ಉಪ್ಪು ಜಾಸ್ತಿ ಆಗಿದೆ ಗಾಯ್ಸ್.
ಕಂಡ್ರೆ ನೋಡು, ಉಪ್ಪೇ ಹಾಕಿಲ್ಲ ಇನ್ನ.
ಯಾರು ಹೇಳಿದ್ ಆಗಿದೆ ಗಾಯ್ಸ್.
ನಾನ್ಸೆನ್ಸ್ ತರ ನಾನ್ಸೆನ್ಸ್ ತರ ಆಡ್ಬೇಡ.
ನಿಜವಾಗ್ಲೂ ಉಪ್ಪು ಜಾಸ್ತಿ ಆಗಿದೆ, ನಿಜವಾಗ್ಲೂ ಜಾಸ್ತಿ.
ಏ ಉಪ್ಪು ಹಾಕಿಲ್ಲ ಬೇವರ್ಸ್, ಕೆಟ್ಟ ಮಾತು ಬರಸ್ಬೇಡ
ಅವಲೇ ಹಾಕ್ತಿದ್ದ, ಅವಲೇ ಹಾಕಿದ್ದಲ್ಲಿ Santoor mummy, Santoor mummy, Santoor mummy, Santoor mummy.
ನೀನು.
ಏನ ಯಾರು ವಿರಾಟ್? ಹ?
ಇಲ್ಲೇ ಮಮ್ಮಿ, ಇಲ್ಲೇ ಮಮ್ಮಿ.
ನಿರ್ಮಾ ಸೊಪ್ಪು ಮಮ್ಮಿ.
ಮೊನ್ನೆ ಒಂದೇ ಒಂದಿನ ಟೊಮೊಟೊ ಬಾತ್ ಕೆಟ್ಟೋಗಿತ್ತಷ್ಟೇ, ಅದನ್ನ ಇಟ್ಕೊಂಡು ನಾನು ಅಡುಗೆನೇ ಚೆನ್ನಾಗ್ ಮಾಡಲ್ಲ ಅಂತ ನನಗೆ ಹೇಳ್ತಾವ್ರವ್ರು.
ಹ್ಮ್ ಹ್ಮ್
ಅಂದ್ರೆ ಹಂಗ ಹೇಳಿ ಹೇಳಿ ಅದನ್ನೇ ನಿಜ ಅಂತ ನಂಬಿಸ್ತಾವ್ರ ಅಷ್ಟೇ ಎಲ್ರು. Hi everyone, welcome back to our channel. ಇವತ್ತು ನಾನು ಏನ್ ಮಾಡ್ತಿದ್ದೀನಿ ಕಂದ, ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಈಸಿಯಾಗಿ ಫ್ರೈಡ್ ರೈಸ್ ಮಾಡೋದು ಹೆಂಗೆ, ಬೇಗ ಆಗೋಗುತ್ತೆ, ಮತ್ತೆ ಟೇಸ್ಟ್ ಏನ್ ಆಳಮೂಳ ಏನಲ್ಲ ಫ್ರೈಡ್ ರೈಸ್ ಒಳ್ಳೇದು.
ಹ್ಮ್. ಬಹಳ ಹ್ಮ್ ಬಾಳ ಕಣ ಬಾಳ
ತರಕಾರಿ ಹಾಕಿರ್ತೀವಿ, ನಾನೇನ್ ಯಾವ್ದೇ ರೀತಿ ಸಾಸ್ ಯೂಸ್ ಮಾಡ್ತಿಲ್ಲ, ಯಾವ್ದೇ ರೀತಿ ಸಾಸ್ ಏನು ಯೂಸ್ ಮಾಡ್ತಿಲ್ಲ.
ಅರ್ಧ ಬಿರ್ಧ ತರಕಾರಿ ಬಂದಿರ್ತವೆ, ಸಸಿ ಇರ್ತವೆ.
ಹಂಗೆ ಏನು ಪಪ್ಪ ಮೂರ್ ಮೂರ್ ಸರಿ ಹಾಕೊಂಡ್ ತಿಂತಾರೆ, ನಾಟಕ ಹೊಡಿತಾರೆ.
ಏನು ಹ್ಮ್ ಹ್ಮ್ ಗೊತ್ತು.
ಮೂರ್ ಮೂರ್ ಸರಿ ಹಾಕೊಂಡ್ ತಿನ್ನೋದು, ಆಮೇಲೆ ನಾಟಕ ಮಾಡೋದು.
ಏನ ಏನಷ್ಟು ಅದ್ಭುತವಾಗಿ ಮಾಡಿ.
ನಂಗೆ ಅದಿಷ್ಟ ಇಲ್ಲ, ಇದಿಷ್ಟ ಇಲ್ಲ. ವಿರಾಟ್ ಇದು ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ತನ್ನಲ್ಲ, ತಗೊಬರೋ ಹೋಗ್ ನೀನು ಅಂತ ಕೆಲಸ ಮಾಡು ನೀನು.
ಹ್ಮ್ ಬರೇ ಎಂತವ್ರಂದ್ರೆ ಹೇಳೋದೆ, ಕೊತ್ತಂಬರಿ ಸ್ವಲ್ಪ ತಕಬ, ಸಿಮೆಂಟ್ ತಕಬ, ಅದ್ ತಕಬ.
ಹ್ಮ್ ನಿಜ ಚೆನ್ನಾಗಿರುತ್ತೆ. ಇವ್ರ ಮಾತೆಲ್ಲ ನಂಬೇಡಿ. ಇವ್ರೇ ಮೂರ್ ಮೂರ್ ಸರಿ ಹಾಕೊಂಡ್ ತಿಂತಾರೆ. ನಮ್ ವಿರಾಟ್ ಕೇಳಿ, ನಮ್ ವಿರಾಟ್ ಅವ್ರ ಸ್ಕೂಲಲ್ಲಿ ನಾನೇನಾದ್ರೂ ಒಂದ್ ವಾರ ಫ್ರೈಡ್ ರೈಸ್ ಮಾಡ್ಲಿಲ್ಲ ಅಂದ್ರೆ ವಾರದಲ್ಲಿ ಒಂದಿನ ಯಾಕೋ ನೀನ್ ಫ್ರೈಡ್ ರೈಸೇ ತರ್ತಾ ಇಲ್ಲ ಅಂತ ಅವ್ರೆಲ್ಲ ಬೇಜಾರ್ ಮಾಡ್ಕೊಂತಾರ.
ಹ್ಮ್ ಹ್ಮ್ ಹ್ಮ್
ಅವ್ರೆಲ್ಲ ಇಸ್ಕೊಂಡ್ ಇಸ್ಕೊಂಡ್ ತಿಂತಾರಂತೆ. ಅಮ್ಮ ಫ್ರೈಡ್ ರೈಸ್ ಮಾಡಿದ್ ಜಾಸ್ತಿ ಹಾಕು, ನನ್ಗೆ ಇಲ್ದಂಗೆ ಎಲ್ಲ ಇಸ್ಕೊಂತಾರೆ ಅಂತಿರ್ತಾನ ವಿರಾಟ್.
ನಮ್ಮ ಆಫೀಸಲ್ಲೂ ಅಷ್ಟೇ, ಏನಣ್ಣ ಇದು ಅರ್ಧ ಬಿರ್ಧ ಬೆಂದಿರೋದೆಲ್ಲ ಹಾಕ ಬತ್ತೆ ಅಂತಾರೆ.
ನಿಮ್ಮ ಆಫೀಸಲ್ಲಿ ನಿಮ್ಮ ಆಫೀಸಿಗೆ ನಾನೇನು ಕೊಡ್ಲಿ?
ಹ್ಮ್
ಬೆಳಗ್ಗೆ ಹೊತ್ತು ನೀನೇನ್ ಬಾಕ್ಸ್ ತಗೊಂಡ್ ಹೋಗ್ತೀಯಾ?
ತಕೊಂಡೋಗಿದ್ದ ಮೊನ್ನೆ ಒಂದೆರಡು ದಿನ.
ಯಾರಪ್ಪ ಅಂದಿದ್ದು?
ಎಲ್ಲ ಅಂತಾರೆ ಅರ್ಧ ಬಿರ್ಧ ಬೆಂದಿರೋದು.
ಬಾಯ್ ಮುಚ್ಕೊಂಡಿರು. ಯಾರು ಮಿಕ್ಕಿರಿ ಫಸ್ಟ್ ಹಾಕೊಡೆ, ನಂಗ್ ಹಾಕೊಡೆ ಅಂತೀಯಾ?
ಹ್ಮ್ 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 ಹ್ಮ್
ಇವರೆಲ್ಲ ದೊಡ್ಡ ಡ್ರಾಮಾ. ಏನ್ ಪಾಪ, ಮತ್ ನೀನೇ ಮಾಡ್ಕಂದದ್ ಹೆಂಗ್ ಮಾಡ್ತೀಯ? ಇದನ್ನ ಏನಾರ ಫ್ರೈಡ್ ರೈಸ್ ಏನಾದ್ರು ತರಕಾರಿ ಜಾಸ್ತಿ ಬೇಯಿಸಿದ್ರೆ ಚೆನ್ನಾಗಿರಲ್ಲ. ಇವ್ರ ಮಾತೆಲ್ಲ ಕಟ್ಕೊಂಡ್ಬಿಡು.
ಹ್ಮ್ ಅಪ್ಪ, ತುಂಬಾ ಚೆನ್ನಾಗಿರ್ತೈತಿ, ಚೆನ್ನಾಗಿರಲ್ಲ ಅಂತ ಯಾರು ಹೇಳಿದ್ದು?
ನಿಜ ಚೆನ್ನಾಗಿರುತ್ತೆ. ಫಸ್ಟ್ ರೈಸ್ಗೆ ಇಟ್ಕೊಂಡಿದೀನಿ, ರೈಸ್ ಮಾಡಿ ಇಟ್ಕೊಂಡ್ಬಿಟ್ಟು ಬೇಗ ಆಗೋಗುತ್ತೆ ಲಂಚ್ ಬಾಕ್ಸ್ಗೆ ಎಲ್ಲಾನು.
ಹ್ಮ್ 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 ಹ್ಮ್
ನಾನಿವಾಗ ತರಕಾರಿ ಏನೇನ್ ತಗೊಂಡಿದೀನಿ ಅಂದ್ರೆ ಕ್ಯಾಪ್ಸಿಕಮ್ಮು ಮತ್ತೆ ಕ್ಯಾರೆಟ್ ಎರಡೇ ತರಕಾರಿ, ಮತ್ತೆ ಆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟೇ.
ಹ್ಮ್
ಲಾಸ್ಟ್ ಅಲ್ಲಿ ಸ್ವಲ್ಪ ಆ, ಇದು ಪೆಪ್ಪರ್ ಪೌಡರ್ ಹಾಕಿದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗ್ ಮಾಡೋದು ಅಂತ.
ಹ್ಮ್
ಬೇಗ ಆಗೋಗ್ಬಿಡುತ್ತೆ ಫ್ರೈಡ್ ರೈಸು. ಅವ್ನು ನಿಜ ಹೇಳ್ತೀನಿ,
ವಿರಾಟ್ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್ ನೋಡ, ಚೆನ್ನಾಗಿರಲ್ಲ.
ಚೆನ್ನಾಗಿರುತ್ತೆ. ಹತ್ರಕ್ ಬಂದ್ ಹೇಳ, ಹತ್ರಕ್ ಇಲ್ಲಿ ಬಂದ್ ಹೇಳ.
ಹ್ಮ್
ಏನ್ ಪಾಪ, ಮೊನ್ನೆ ಒಂದೇ ಒಂದಿನ ಟೊಮೊಟೊ ಬಾತ್ ಕೆಟ್ಟೋಗಿತ್ತಷ್ಟೇ, ಅದನ್ನ ಇಟ್ಕೊಂಡು ನಾನು ಅಡುಗೆನೇ ಚೆನ್ನಾಗ್ ಮಾಡಲ್ಲ ಅಂತ ನನಗೆ ಹೇಳ್ತಾವ್ರವ್ರು.
ಹ್ಮ್ ಹ್ಮ್
ಅಂದ್ರೆ ಹಂಗ ಹೇಳಿ ಹೇಳಿ ಅದನ್ನೇ ನಿಜ ಅಂತ ನಂಬಿಸ್ತಾವ್ರ ಅಷ್ಟೇ ಎಲ್ರುನು.
ಹೌದು ಹೌದು
Vlog ಅದನ್ನೇ ಹೇಳಿ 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 ನಂಬಿಸ್ತಿರೋದು.
ಹ್ಮ್ ಹೌದು ಹೌದು.
ಹ್ಮ್ ನನ್ನಷ್ಟ್ ಮಾಡ್ಬಿಡ್ಲಿ ಸಾಕು.
ಹ್ಮ್ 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 ಕಂದ, ಇದೇನು ಯೂನಿಫಾರ್ಮ್ ನಂಬರ್ ಒನ್ ಟೂ ಇದು?
ಏನ್ ಯೂನಿಫಾರ್ಮ್?
ಇದು.
ಏನು?
ಯಾವಾಗ ಇದು ಗದ್ಯ?
ಏನು ಏನಾಗೈತೆ? ಚೆನ್ನಾಗೈತಲ್ಲ?
ಏನಾಗಿದೆ?
ಚೆನ್ನಾಗಿಲ್ವಾ ಗಾಯ್ಸ್ ನನ್ನ ಡ್ರೆಸ್? ಎಷ್ಟು ಚೆನ್ನಾಗಿದೆ ನೋಡಿ.
ವಿರಾಟ್ ಚೆನ್ನಾಗೈತೇನ?
ಚೆನ್ನಾಗಿದೆ ಅಲ್ವಾ ಬಂಗಾರು? ಏಯ್, ನನ್ಗೆ ಇದೊಂಥರ ಇಷ್ಟ, ಇದೊಂಥರ ಕಂಫರ್ಟ್ ಆಗಿರುತ್ತೆ.
ಹ್ಞೂನಪ್ಪ, ವಾರದಾಗ ಎಂಟು ದಿನ ಇದ್ರಾಗೆ ಇರ್ತಾನೆ.
ಏಯ್, ಎಂಟು ದಿನ ಹಾಕೊಳಕ್ಕಾಗ್ತೈತಾ?
ಇನ್ನೇನು ಕೇಳ ವಿರಾಟ್, ಕೇಳ, ಎಷ್ಟು ದಿನ ಆಯ್ತು ವಿರಾಟ್?
ಹ್ಮ್
ಹಾ, ಮೊನ್ನೆ ಮೊನ್ನೆ
ಎಷ್ಟು ದಿನ ಆಯ್ತು?
ಏನ್ ನೆನ್ನೆ ಮೊನ್ನೆ?
ಹ್ಮ್
ಬಾಯಿ ಮುಚ್ಕೊಂಡಿರು. ಓಹೋ ಹೋ ಹೋ.
ಹ್ಮ್
ಮೊನ್ನೆನು ಬಂದಿಲ್ಲ, ನಾನೇ ಉಳ್ದೆ.
ಹ್ಮ್
ನಾನು ಹೇಳ್ದಾಗ ಬಂದ್ರೆ ಮತ್ ನಾನು ವಾಶ್ ಮಾಡಿ ಅದನ್ನೇ ಹಾಕೊಂತೀನಿ.
ಹ್ಮ್ ಹೌದೌದು.
ವಾಶ್ ಮಾಡಿದ್ರೆ ನಂಗೆ ಇದು ಇಷ್ಟ. ಇದು ವಾಶ್ ಆದ ತಕ್ಷಣ ಇದನ್ನ ಮತ್ತೆ ಹಾಕೋಬೇಕು ಅನ್ಸುತ್ತೆ ನನಗೆ.
ಹಾ, ಏನಿಲ್ಲ.
ವಾಶೇ ಮಾಡಲ್ಲ ಬಿಡು.
ವಾಶ್ ಮಾಡಲ್ಲ ದಾನ ಹಿಂಗೆ ಹೇಳ್ಬೇಕು, ವಾಶ್ ಮಾಡ್ದಂಗೆ ಹಾಕಂತಾರೆ.
ನಗೆಯೋದು ಅದನ್ನೇ ಹಾಕೊಳ್ಳೋದು.
ಹ್ಮ್
ಈಗ ನೆನ್ನೆ
ಹ್ಮ್
ಬಾಯಿ ಮುಚ್ಚ ಸಾಕು. ಇನ್ನ ಇವಾಗ ಸ್ನಾನ ಮಾಡಿಲ್ಲ, ಅದಕ್ಕೆ ಮುಖ ತೊಳ್ಕೊಂಡು ಹಾಕೊಂಡೆ ಅಷ್ಟೇ.
ಹ್ಮ್ ಹೌದೌದು.
ನೈಟಿ ಒಳಗೆ ವಿಡಿಯೋ ಮಾಡೋದಕ್ಕಿಂತ ಅಂತ ಇವಾಗ ಸ್ನಾನ ಮಾಡಿ ಬೇರೆ ಹಾಕೊಂತೀನಿ.
ಹ್ಮ್ ಎಷ್ಟು ಏನು ಬೇಡ, ನಮ್ದು ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ ಗೊತ್ತಾಗುತ್ತೆ ಎಷ್ಟು ವಿಡಿಯೋದಾಗಿದೆ ಅಂತಲ್ಲ.
ನೆನ್ನೆ ಹಾಕೊಂಡ್ರೆ ನೀ ಸುಮ್ನಿರು, ಏನಾಗಲ್ಲ.
ಐಡಿ ಹೇಳ್ಕಂದ,
ಏನ್ ಒಗ್ದು ಹಾಕೊಂತೀನಿ ಏನು
ಇನ್ಸ್ಟಾಗ್ರಾಮ್ ಐಡಿ ಹೇಳ್ಕಂದ ಚೆಕ್ ಮಾಡ್ಲಿ ಬೇಕಾದ್ರೆ.
ಇರ್ಲಿ ಬಿಡು.
ಹ್ಮ್
ನಿನ್ನವು ಎಷ್ಟು ರಿಪೀಟ್ ಆಗ್ ತೋರ್ಸ್ಲಾ?
ತೋರ್ಸ್ ಬಾ.
ಓಹೋ, ಇವ್ರು ಏನ್ ಗೊತ್ತಾ, ವಿಡಿಯೋ ಮಾಡೋವಾಗ ತೋರಿಕೆಗೋಸ್ಕರ ಹಾಕಂತಾರೆ. ನಾನ್ ಹಂಗಲ್ಲ, ನಾನು ಹೆಂಗಿದ್ರ ಹಂಗೆ ನ್ಯಾಚುರಲ್ ಆಗಿ ವಿಡಿಯೋ ಮಾಡ್ತೀನಿ.
ಓ ಹೌದೌದು ಹೌದೌದು.
ಹ್ಮ್ ನ್ಯಾಚುರಲ್ ಆಗಿ ವಿಡಿಯೋ ಮಾಡೋದ್ ನಾನು, ಈ ತರ ಅಲ್ಲ.
ಹ್ಮ್ ಅದು ನಾನೇ ಲಿಪ್ ಕೇರು ಎಲ್ಲ I ಕಾ I Kajal ಎಲ್ಲ ಇಕ್ಕ ಬಂದು ವಿಡಿಯೋ ಮಾಡೋದು.
ನಾನೇನ್ ಕಾಜಲ್ ಏನ್, ನನ್ ಮುಖ ನೋಡ್ರಿ ಎಲ್ಲ ನ್ಯಾಚುರಲ್ ನೋಡಿ.
ನಾನು ಇನ್ನ ನ್ಯಾಚುರಲ್. ಹ್ಮ್ ಹ್ಮ್ ಹೆಂಗ್ ಹ್ಮ್ ನಾನು ನೋಡೆ.
ಇವಾಗೂ ಅಷ್ಟೇ, ನಾನು ಏನ್ ನನ್ ಮುಖದಲ್ಲಿ ಸಿಂಗಲ್ ಪ್ರಾಡಕ್ಟ್ ಇಲ್ಲ ನೋಡು
ಹೌದೌದು, ಹೆಂಗಿದ್ರ ಹಂಗೆ ನಾನು.
ನೋಡು ನೋಡು ನನ್ ಮಾರ್ಕ್ ಏನು ನಾನು ಹೈಡ್ ಮಾಡ್ಕೊಳಲ್ಲ.
ಹ್ಮ್
ನಾನು ಹೆಂಗಿರ್ತೀನಿ ಹಂಗೆ. ನಾನು ಒಂಥರ ನ್ಯಾಚುರಲ್ ಬ್ಯೂಟಿ, ನಾನು ಒಂಥರ ನ್ಯಾಚುರಲ್ ಬ್ಯೂಟಿ.
ಹೌದು ಹೌದು.
ಗುಲಾಬಿ.
ಗುಂಡಮ್ಮ
ಅದನ್ನೇ ಗುಳ್ಳೆ ಎಲ್ಲ ಪಿಂಪಲ್ಲು ಎಲ್ಲ ಇರೋದೇನೆ ನ್ಯಾಚುರಲ್.
ಗುಂಡಮ್ಮ ಗುಂಡಮ್ಮ ಇದ್ದಂಗಿದೆ.
ನೀನು ನೀನು ಸೊಣಕ್ಲಪ್ಪ ಇದ್ದಂಗಿದೀಯಾ ನೀನೇನು ನೀನು
J C B road roller, ರೋಡ್ ರೋಲರ್, ರೋಡ್ ರೋಲರ್.
ನೀನೇನು ಹಂಗಾದ್ರೆ?
ಟ್ರೈನಾಗ ಹೋಗ್ಬಿಡಿ, ಮೇಕಪ್ ಗುಬ್ಬೆಗೆ ಇರ್ತಾರೆ.
ಟ್ರೈ ನಾನು ಅವ್ರ ಜೊತೆಗೆ ಹೋಗ್ತೀನಿ, ನೀನು ಸುಮ್ಮನೆ. ನಾನು ಟ್ರೈನಾಗ ಬೇರೆ ಹೋಗ್ತಾರ ಲಗೇಜ್ ಹೊತ್ಕೊಂಡು.
ಹ್ಮ್ ಏನಾಗ್ತದೆ? ಏನೋ ಒಂದು ಕ್ವಿಂಟಲ್ ಐತೆ. ರೋಬೋಟ್ ಹಚ್ಚಿದಂಗೆ ಟೀ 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 ಅಂತ ನಿಧಾನಕ್ಕೆ ಹಚ್ಚುತ್ತೆ.
ಹಚ್ಚು ಬಾ, ನಿನಗೆ ಗೊತ್ತಾಗ್ತೈತೆ. ಓ ಅತಿಯಾಗ ಆಡ್ತೀಯ ನೀನು ಬರೇ.
ಮತ್ತೆ
ನೋಡ, ಹಚ್ಚೋರ್ಗೆ ಹಿಂಸೆ ಕೊಟ್ರು ಕೊಡ್ತೀನಿ ಸರಿಯಾಗಿ ಬೋಂಡ ಬಜ್ಜಿ.
ಹ್ಮ್
Mummy
ಹ್ಮ್
Santoor mummy, Santoor mummy, mummy, Santoor mummy.
ನೀನು
ಏನ ಯಾರು ವಿರಾಟ್?
ಸಂತೂರ್ ಮಮ್ಮಿ ಅಲ್ಲ.
ಹ ನಿರ್ಮಾ ಸೊಪ್ಪು ಮಮ್ಮಿ. ಹೆಂಗಂದ ಕ್ಯಾಮ್ರಾ ಹಾಕಿದ್ರೆ ಇದು ಕ್ಯಾಮ್ರಾ ಇದು ಕ್ಯಾಮ್ರಾ ಈ ಬೀಜ ಹಾಕಿದ್ರೆ ಕ್ಯಾಪ್ಸಿಕಮ್ ನಾವು ಹುಡ್ತಾವ.
ಏನು ಕ್ಯಾಮ್ರಾ ಹಾಕ್ಬೇಕಾ? ಕ್ಯಾಮ್ರಾ ಹಾಕ್ಬೇಕಾ? ಹೆಂಗೋ ಹಾಕ್ ನೋಡು.
ಇವಾಗ ನಿಮ್ ಹೊಲ ಐತೆ, ವ್ಯವಸಾಯ ಎಲ್ಲ ಮಾಡಿದ್ದೀನಿ ಅಂದ್ರೆ ಮಾಡಿಲ್ಲ ನೀನು.
ನಾನೇ ಎಲ್ಲಂದೆ, ನೀನೇ ಏನ್ ಬೇಕೋ ನೀನ್ ಅನ್ಕೊಬಿಡು, ಎಲ್ಲ ಎಲ್ಲ ನೀನೇ ಅನ್ಕೊಂಬಿಡು.
ಹ ಏನ್ ಮಹಾರಾಣಿ ತರ ಬೆಳ್ಸೋರು.
ನಿನ್ನ ಮಹಾರಾಜನ್ ತರ ಬೆಳೆಸೋರ.
ನಾನೇ ಅಫ್ಕೋರ್ಸ್ ಮಹಾರಾಜನೇ ನಾನು.
ಹ್ಮ್ ಮತ್ತೆ ಹೆಂಗ ಹೇಳು?
ಏನ್ ಹೆಂಗೆ ಹೇಳು,
ಹಾಕ ಹಾಕಿರ್ ಹುಟ್ಟಾವೇನ ಹಾಕ್ ಹೋಗು.
ಅಂಥವ್ರೆಲ್ಲ ಚೆನ್ನಾಗಿ ಬಲ್ತು ಹಣ್ಣಾಗಿರೋ ಬೀಜ ಹಾಕ್ಬೇಕು.
ಮತ್ತೆ ಮಹಾರಾಜನ್ ತರ ಬೆಳೆಸೋರಲ್ಲ, ಹೆಂಗ್ ಗೊತ್ತಾಯ್ತು ನಿನ್ಗೆ?
ಹ್ಮ್ ನನ್ಗೆಲ್ಲ ಗೊತ್ತು.
ಹ್ಮ್ ಸೈಟಾಗೆ ಬೆಳೆಸ್ಕಂದ ಎಲ್ಲ ಗಿಡಗಳನ್ನ.
ನಿನ್ನ ಹ್ಞೂನಪ್ಪ ಇಲ್ಲಿ ಹೇಳ್ತಾಳೆ, ಸಿಗಡಕ್ಕೆ ನೀರ್ ಹಾಕಲ್ಲ,
ಏ ಹೋಗ ಹಾಕ್ ಬರ್ಬೇಕಪ್ಪ.
ಸೊೈಟಾಗಿರೋಕೆಲ್ಲ ಹಾಕ್ತಾಳೆ.
ನೀ ಹಂಗ ಬೋರ್ ಕೊಡ್ಸ್ಬೇಕೇನು ನೀರ್ ಬೆಳೆಸ್ಬೇಕು ಅಂದ್ರೆ?
ಹ್ಮ್ ಹ್ಮ್ ನಾನ್ ಬೇಕಾದ್ರೆ ಬಿನ್ಗೆ ಗೊತ್ತಾಕ್ಬಿಡ್ತೀನಿ.
ಹಾ ಓಹ್, ನಿನ್ ಮಕ ನೋಡು ಒಂದಿನದ ಅದು.
ಹ್ಮ್ ಹ್ಮ್
ಏನ್ ಪಾಪ ಎಲ್ಲ ಕೆಲ್ಸ ಮಾಡ್ತಾ ನಿಜ ಮಾಡಲ್ಲ, ಡ್ರಾಮಾ ಅಷ್ಟೇ, ಎಲ್ಲ ಡ್ರಾಮಾ ನನ್ ಮಗ ಇದು ಮಾಡೋದು.
ಹ್ಮ್ ಹೌದೌದು ಹೌದೌದು. ಹ್ಮ್ ಪುಳಿಯೋಗರೆ ಹೆಂಗಿತ್ತು ಹೇಳು, ನಂಗಿರ್ಬೇಕು ಇದು ಇವಾಗ.
ಹೆಂಗಿತ್ತು ಎಲ್ಲ
ಹ
ಕಡಲೆಬೇಳೆ ಎಲ್ಲ ಸೀಸ್ಬಿಟ್ಟಾರ ಪುಳಿಯೋಗ್ರೆಗೆ.
ಏನ ಮಕ್ಳು ಸುಳ್ಳು ಹೇಳಲ್ಲ, ಮಕ್ಳು ದೇವ್ರ ಸಮಾನ.
ಕಡಲೆಬೇಳೆ ಕಡಲೆಬೇಳೆ ಸೀಸವ್ರೆ. ನಾನು ಸುಳ್ಳು ಹೇಳಲ್ಲ, ನಾನೇನಕ್ಕೆ ಸುಳ್ಳು, ನಂಗೆ ಸುಳ್ಳು ಹೇಳೋ ಅವಶ್ಯಕತೆನೇ ಇಲ್ಲ.
ಹ ಮಕ್ಳು ಸಿ ವಿರಾಟ್ ಪುಳಿಯೋಗರೆ ಚೆನ್ನಾಗಿತ್ತೇನಪ್ಪ ನೋಡಪ್ಪ, ಮಕ್ಳು ಸುಳ್ಳು ಹೇಳ್ತಾರೆ.
ನೀನೊಂಚೂರು ಹಿಂದೆ ಹಿಂದೆ ಕುತ್ಕೊ, ಕ್ಯಾಮ್ರಾ ಕವರ್ ಆಗುತ್ತೆ.
ಅಲ್ಲಿ ತಡಿ, ನೀರ್ ಬಿಟ್ಟು ಬಂದಿ ನೋಡ್ಬೇಕು.
ನೀರೆಲ್ಲ ಬಿಟ್ಟಿದ್ಯಾ? ಸೌಂಡೇ ಕೇಳಿಸ್ತಿಲ್ಲ. ಫಸ್ಟು ಎಣ್ಣೆ ಹಾಕ್ಬೇಕು.
ಎಲ್ಲ ನೀರ್ ಹಾಕ್ ಮಾಡ್ತಾರಂತೆ ಎಲ್ಲಾರು, ನೀರ್ ಹಾಕ್ ಮಾಡ್ತಾರಂತೆ ಎಲ್ಲಾರು.
ಏ ಸುಮ್ನೆ ಇರು,
ಅಲ್ಲ, ಎಣ್ಣೆ ಹಾಕ್ಬೇಕಂತೆ ಎಣ್ಣೆ.
ನೀರ್ ಹಾಕು ಮಾಡ್ತಾರೇನೋ ಗೊತ್ತಾಗಲ್ಲ, ಎಲ್ಲಾರ್ಗು ಹೇಳ್ಬೇಕಪ್ಪ.
ಹ್ಮ್ ನೀರ್ ಹಾಕ್ಬಿಟ್ರೆ ಎಲ್ಲ ಬೆಂದ್ಬಿಡ್ತದೆ.
ನಿನ್ಗೆ ಕೆಲ್ಸ ಕೊಡ್ಬೇಕಿದೆಲ್ಲ ಎತ್ತಿ ಸೈಡ್ ಹಾಕು, ಕಸಕ್ ಹಾಕು,
ಎಲ್ಲಿಗೆ ಹಾಕ್ಬೇಕು?
ಹಸಿ ಕಸ
ಇಲ್ಲೆಲ್ಲಿ ಎರಡೆಲ್ಲಿ ಇಕ್ಕಿದ್ರೆ ಇದ
ಅದ ಅದ ಹಸಿ ಕಸಕ್ ಹಾಕು. ಹ್ಮ್ ಅದಕ್ ಹಾಕು, ಇಲ್ಲ ಅಲ್ಲಿ ಇಕ್ಕು, ನಾನು ಹಾಕ್ತೀನಿ ಒಂದ್ ಪ್ಲೇಟ್ಗೆ. ನಿನ್ಗೆ ಕೆಲ್ಸ ಕೊಡ್ಬೇಕು, ಇಲ್ಲ ಅಂದ್ರೆ ನನ್ಗೆ ಹಿಂಸೆ ಜಾಸ್ತಿ.
ಒಣ ಕಸ,
ನಿನ್ಗೆ
ಒಣ ಕಸ
ಹಸಿ ಕಸ ಮಾಡು.
ಯಾರು ಹೇಳಿದ್ ನಿನ್ಗೆ? ನೀನ್ ಯಾಕ ಕಸ?
ಹಸಿ ಅಯ್ಯ
ನೀನ್ ಯಾಕ ಕಸ? ಹಸಿ ಕಸ.
ನೀನು ನೀನು ಮಿಕ್ಸು, ಅದೇನೋ ವೇಸ್ಟ್ ಅದೇನೋ ಅಂತಾರಲ್ಲ ಕಂದ, ಅದು ನೀನು.
ಏನು ಏನು ಹೇಳಲೇ?
ಏನ್ ಹೇಳು ನೀನ್? ಅದೇನೋ ವೆಟ್ ವೇಸ್ಟ್ ಅದೇನೋ ಅಂತಾರಲ್ಲಪ್ಪ, ಅದೇನೋ
ವೆಟ್ ವೇಸ್ಟ್, ವೆಟ್ ವೇಸ್ಟ್ ಏನು ವೆಟ್ ವೇಸ್ಟ್?
ಯಾವ್ದೋ ಒಂದು ವೇಸ್ಟ್ ಹೋಗತ್ತೆ.
ಹ್ಮ್
ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೋಬಾರ್ದು. Comedy ಮಾಡಕ್ಕೋಸ್ಕರನೇ ಅಷ್ಟೆಲ್ಲ ತಲೆ. ಏ ಲೋಪರ್, ನೀರ್ ನೀರ್ ಹಾಕ್ತಾನೆ ಸಿಡಿದ್ರೆ ನಿಂದೆಲ್ಲ ಇದೆ.
ಕಾನೂನು ಹಾಕಿ ಈಗ ಈಗ
ಅದು ನೀ ನೀರ್ ಸಿಡ್ಸಿದ್ಯ, ಅದಕ್ಕೆ ಹಂಗ್ ಸೌಂಡ್ ಬರ್ತಾ ಇರೋದು.
ಎಂತ ಎಂತ ಬಾಡಿಗೆ ಭಟ್ರು.
ನಾನು ಚೆನ್ನಾಗೆ ಮಾಡ್ತೀನಿ, ನೀನು ಕುಕ್ಕರ್ಸ್ಕೊಂಡು ಯಾವ ತರ ಮಾಡ್ತೀರ.
ಹೋಗ್ಲ ಇವಾಗ ಏನು?
ನೀನು ನೀರ್ ಹಿಂಗ್ ಚಿಮುಕ್ಸಿದ್ಯಾ, ಅದಕ್ಕೆ ಅದು ಸೌಂಡ್ ಬರ್ತಾ ಇರೋದು.
ಹ್ಮ್ ಹೌದೌದು.
ಸೊ ಆಯ್ತು, ನನ್ಗೆ ತಲೆ ಕೆಡಿಸ್ತಾರೆ ಇವ್ರು, ತಲೆ ತಲೆ ಕೆಡಿಸ್ತಾರೆ.
ಹ್ಮ್ ಚಾಲೆಂಜ್, ನೀನ್ ಎರಡು ಏಟು, ನಾನು ಒಂದು ಏಟು.
ಓ ಏನ್ ಬೇಡ,
ಏಕೆ ನೋಡು, ಟ್ರೈ ಮಾಡು. ನೀನ್ ಇದ್ರಾಗೆ ನಾನು ಇದ್ರಾಗೆ ನೋಡ ಗೊತ್ತ್ಯಾ?
ನನ್ ಕೈಲಾಗಲ್ಲ. ನಿನ್ ಕೈಯಲ್ಲ ತೊಲೆ ತೊಲೆ, ನಿನ್ ಕೈ ಎಲ್ಲ ನಿಂದು.
ಹ್ಮ್
ಸಾಸಿವೆ ಹಾಕ್ತಾ ಇದ್ದೀನಿ ನನ್ ನಿಂಗೆ. ನಿನ್ ಹತ್ರ ನನ್ ಮಾತಾಡ್ ಮಾತಾಡ್ ನನ್ಗೆ ಹೇಳೋ ಇಂಗ್ರೀಡಿಯೆಂಟ್ಸ್ ಹೇಳೋದೇ ಮರ್ತೋಗ್ತೀನಿ.
ಇಂಗ್ಲಿಷ್ನಾಗ ಹೇಳು, ನೀನ್ ಇಂಗ್ಲಿಷ್ ಅಭಿಮಾನಿ ಬರ್ದಿದ್ದ ಸಾಸಿವೆನ ಹೆಂಗ್ ಗೊತ್ತಾಗ್ತೈತೆ?
ನಾನೇನಿಲ್ಲ ಕನ್ನಡ ಇಂಗ್ಲಿಷ್ ನೀ ಸುಮ್ನಿರೋ ಇಂಗ್ಲಿಷ್.
ಇದೇನೆ ಜೀರಿಗೆ ಏನಂತಾರೆ?
ಅಯ್ಯೋ ನೀ ಸುಮ್ನಿರೋ, ನಾವ್ ಕನ್ನಡದವ್ರು ಕನ್ನಡ ಮಾತಾಡೋದು.
ಹ್ಮ್ ಹ್ಮ್
ನೋಡಿ ಜೀರಿಗೆ ನೆಕ್ಸ್ಟ್. ಫಸ್ಟ್ ಸಾಸಿವೆ ಹಾಕಿದೀನಿ, ಆಮೇಲೆ ಜೀರಿಗೆ.
ಹ್ಮ್
ನಾನು ಇವ್ರನ್ನ ಇರಿಟೇಷನ್ ಮಾಡೋದಕ್ ನನ್ಗೆ ನನ್ಗೆ ಮರ್ತೆ ಹೋಗುತ್ತೆ.
ಹ್ಮ್ ಹ್ಮ್
ಆಮೇಲೆ
ಆಮೇಲೆ ಮಿಕ್ಸ್ಡ್ ವೆಜಿಟೇಬಲ್ ಅಂದ್ಬಿಡು ಒಂದೇ ಸಲ.
ಏ ಇಲ್ಲ, ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ.
Onion and green chilli.
ಹಾ, ಒಂದು ಇಂಗ್ಲಿಷ್ ಹುಟ್ಟು ಬೆಳೆದು ಬಿಟ್ಟಿದ್ಯಾ ನೀನು.
Hmm
ಆನಿಯನ್ ಗ್ರೀನ್ ಚಿಲ್ಲಿ ಒಂದು ಗೊತ್ತೇನೋ ಮಾತಾಡಕ್, ಅದನ್ನೇ ಹೇಳಿ.
Carrot, this is capsicum.
hmm ಹ್ಮ್ ಆಮೇಲೆ ಹ್ಮ್ ಅಷ್ಟೇ ಬರೋದು, ಇನ್ನೇನು ಬರಲ್ಲ.
ಆಮೇಲೆ ಇನ್ನೇನು ಹೇಳು?
ಅಷ್ಟೇ ಬರೋದು, ಏನು ಬರಲ್ಲ, ಏನು ಬರಲ್ಲ, ಅಷ್ಟೇ ಬರೋದು.
ಎಲ್ಲ ಬರ್ತೈತೆ, ಎಲ್ಲ ಬರ್ತೈತೆ ನನಗೆ, ಎಲ್ಲ ಬರ್ತೈತೆ. ನನ್ನ ಮೊಬೈಲ್ ಒಗ್ಗರಣೆಗೆ ಹಾಕೋದು ಬೇಯುತ್ತ?
ಹಾಕ್ ನೋಡು, ಗೊತ್ತಾಗ್ತೈತೆ ನಿನ್ಗೆ.
ಏನ್
ನೆಕ್ಸ್ಟ್ ಕ್ಯಾರೆಟ್ ಹಾಕ್ತಾ ಇದೀನಿ ನೋಡಿ. ಈರುಳ್ಳಿ ಬೆಂದಿದೆ. ನಾನು ಈರುಳ್ಳಿ ಒಂದು ಬೇಯಿಸ್ತೀನಿ, ಇನ್ನೆಲ್ಲ ಇದನ್ನೆಲ್ಲ ಅರ್ಧ ಬರ್ಧ ಬೇರೆ ಬೇರೆ.
ಬೆಂದಿಲ್ಲ, ಅದಿನ್ನ ಬೇಯ್ಬೇಕು, ಕೆಂಪಾಗ್ಬೇಕು.
ಸಾಕಷ್ಟೇ. ಫ್ರೈಡ್ ರೈಸ್ ಮಾಡ್ತಿರೋದ್ ನಾನು.
ಅರ್ಧ ಬಿರ್ಧ ಇಲ್ಲ ಅಂದೆ, ಬಟ್ ಪೂರ್ತಿ ಬೇಯಿಸು.
ಅದು ಆಲ್ರೆಡಿ ಬೆಂದಿದೆ, ಸಾಕು, ಸುಮ್ನೆ ಇರು.
ಹೌದು. ಹ್ಮ್
ಆಮೇಲೆ ಕ್ಯಾರೆಟ್, ಕ್ಯಾಪ್ಸಿಕಮ್ ಲಾಸ್ಟ್ ಅಲ್ಲಿ ಹಾಕ್ತೀನಿ.
ಹ್ಮ್
ಕ್ಯಾರೆಟ್ ಸೌತೆಕಾಯಿ ಯಾರನ್ನ ಹಾಕ್ತಾರಾ ಫ್ರೈಡ್ ರೈಸ್ಗೆ?
ಸೌತೆಕಾಯಿ ಹಾಕಿಲ್ಲ. ಹ್ಮ್
ಇವ್ರ ಮಾತೆಲ್ಲ ಕೇಳ್ಬೇಡಿ, ಕೇಳಕ್ ಹೋಗ್ಬೇಡಿ.
ಹ್ಮ್
ಆಮೇಲೆ ನಂದೆಲ್ಲ ಕೆಡ್ಸದೆ. ಇವ್ರು ಅಡ್ಗೆ ಮಾಡುವಾಗ ನಾನು ಹಂಗೆ ಇಂಟ್ರಪ್ಟ್ ಆಗ್ತೀನಿ ಮಧ್ಯದಲ್ಲಿ.
ಏ ಬರಲ್ವಲ್ಲ ನಿಂಗೆ. ನೀ ಇನ್ನ ಏನೇನು ತಿಂಡಿ ಬರ್ತಾವಂತಲ್ಲ ಕಂದ, ಡಬ್ಬಲ್ ಗಡುಬು, ರಾಗಿ ಶಾವಿಗೆ, ಆ
ನಂಗೆ ಅವ್ಯಾವು ಬರಲ್ಲಪ್ಪ, ನೀನೇ ಮಾಡು ಕುತ್ಕೊಂಡು.
ಕ್ಯಾರೆಟ್ ಆಯ್ತು ಕಂದ. ನೆಕ್ಸ್ಟ್ ಏನ್ ಮಾಡ್ಬೇಕ?
ಕ್ಯಾಪ್ಸಿಕಮ್ ಹಾಕ್ಬೇಕು.
ಹ್ಮ್
ಕ್ಯಾಪ್ಸಿಕಮ್ ಹಾಕಿ ಜಾಸ್ತಿ ಬೇಯಿಸಬಾರ್ದು, ಕ್ಯಾಪ್ಸಿಕಮ್ ಕ್ರಂಚಿಯಾಗೇ ಇರ್ಬೇಕು.
ಹ್ಮ್ ಕ್ರಂಚಿ ಅಂಡ್ ಕ್ರಿಸ್ಪಿ ಆಗಿರ್ಬೇಕು.
ಕ್ರಿಸ್ಪಿ ಹಂಗ ಆಗ್ತೈತೆ, ಕ್ರಂಚಿ ಅಷ್ಟೇ.
ಹ ಕ್ರಂಚಿ ಆಗಿರ್ಬೇಕು.
ಹ್ಮ್
ನೋಡಿ ಗಾಯ್ಸ್, ಇವ್ರು ಅಡ್ಗೆ ಮಾಡೋ ಪರಿ ನೋಡಿ ಗಾಯ್ಸ್. ಇನ್ನ ಅದು ಕರಿಬೇವಿನ ಸೊಪ್ಪು ಹಾಕಿಲ್ಲ ಗಾಯ್ಸ್.
ಅಯ್ಯೋ, ನೀನ್ ಹಿಂಗೆ ನನ್ಗೆ ಮಾತಾಡ್ಸಿ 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 ಇರಿಟೇಟ್ ಮಾಡ್ತಾ ಇದ್ಯಾ ನೀನು.
ಈ ಒಳ್ಳೆ ಶೆಫ್.
ಅವಾಗೆ ಈರುಳ್ಳಿ ಹಾಕಿದ್ಮೇಲೆ ಹಾಕ್ಬೇಕಿತ್ತು.
ಹೌದೌದು ಗಾಯ್ಸ್, ಹೌದೌದು ಗಾಯ್ಸ್, ಸೇಮ್ ಅದಕ್ಕೆ ಅರ್ಧ ಬಿರ್ಧ ಬೇಯೋದು ಗೈಸ್.
ಏನಾಗಲ್ಲ, ಇವಾಗ ಹಾಕಿರು ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ತಡಿ ಒಂಚೂರು
ಏ ಸುಮ್ನೆ ಇರೋ, ಕೈ ಇಕ್ಬೇಡ ಬೇಯೋದಕ್ಕೆ. ಹಂಗೆ ಹೇಳು. ಓಹೋ, ಬಾಯಾಗ ಇಟ್ಕೊಂಡೆ ನೋಡು.
ಉಪ್ಪು ಜಾಸ್ತಿ ಆಗಿದೆ ಗಾಯ್ಸ್.
ಉಪ್ಪೇ ಹಾಕಿಲ್ಲ ಇನ್ನ, ನಾನ್ ಸೆನ್ಸ್ ತರ ಆಡ್ಬೇಡ.
ಯಾರು ಹೇಳಿದ್ ಆಗಿದೆ ಗಾಯ್ಸ್. ನಿಜವಾಗ್ಲೂ ಉಪ್ಪು ಜಾಸ್ತಿ ಆಗಿದೆ, ನಿಜವಾಗ್ಲೂ ಜಾಸ್ತಿ.
ಏ ಉಪ್ಪು ಹಾಕಿಲ್ಲ ಬೇವರ್ಸ್, ಕೆಟ್ಟ ಮಾತು ಬರಸ್ಬೇಡ.
ಅವಲೇ ಹಾಕ್ತಿದ್ದ, ಅವಲೇ ಹಾಕಿದ್ದಲ್ಲಿ ನೋಡು.
ನೋಡ್ರಿ, ಬೇಕಾದ್ರೆ ವಿಡಿಯೋದಾಗೆ ನೋಡಿ, ಹಿಂದಕ್ಕೆ ಹೋಗಿ ಹಾಕಿಲ್ಲ. ಓಹೋ, ನನ್ನ ಏನು ನನ್ನೇನ್ ಮೆಂಟಲ್ ಮಾಡ್ಬೇಕು ಅಂತಿದ್ಯಾ?
ನನ್ನ ಸ್ವಲ್ಪ ಖಾರ ಹಾಕು, ಉಪ್ಪು ಜಾಸ್ತಿ ಹಾಕಿದೆ ನಿಜ, ಖಾರ ಹಾಕು.
ನಾನು ಉಪ್ಪೇ ಹಾಕಿಲ್ಲ, ಉಪ್ಪಿನ ಬಾಕ್ಸ್ ಅಲ್ಲ ಐತೆ, ನಾನು ಅದನ್ನ ಇಲ್ಲಿ ತಕ್ಕಂಡೇ ಇಲ್ಲ.
ಬೇಕಾದ್ರೆ ಕೇಳೋ, ಉಪ್ಪಾಗಿಲ್ಲ ವಿರಾಟ್ ಕರ್ದು ಕೇಳ್ಬೇಕು, ಉಪ್ಪಾಗಿಲ್ವೇನ?
ನನಗೆ ನಾನೇನ್ ಮೆಂಟಲ್ ಅಲ್ಲ, ನನ್ಗೂ ಐತೆ.
ನಿಜವಾಗ್ಲೂ ಉಪ್ಪು ಜಾಸ್ತಿ ಆಗೈತೆ ಕಂದ.
ಆಗ್ಲಿ ಬಿಡು, ನಾನು ಇನ್ನ ಹಾಕ್ತೀನಿ, ಸರಿನಾ?
ಹ್ಮ್ ಹಾಕು, ತಿನ್ಕ, ನೀನೆ ತಿನ್ಕ.
ಸರಿ, ಸುಮ್ನೆ ವಾದ ಮಾಡಿದ್ರೆ ತಲೆ ಕೆಟ್ಟೋಗ್ತೈತೆ, ಅದಕ್ಕೆ ಆಗೈತೆ, ನಾನು ಇನ್ನ ಹಾಕ್ತೀನಿ, ಮುಗ್ದೋಯ್ತು ಅಷ್ಟೇ.
ಹ್ಮ್ ಆಯ್ತು ಹಾಕಿ. ಹ್ಮ್
ಜಗಳನ ಅವಾಯ್ಡ್ ಮಾಡ್ಬೇಕು ಅಂದ್ರೆ ಹಿಂಗೆ, ಹೌದು ನೀವ್ ಹೇಳಿದ್ದೆಲ್ಲ ಸರಿ ಅಂದ್ರೆ ಮುಗ್ದೋಯ್ತು.
ಆಯ್ತು ಬಿಡುಗ, ನೋಡ್ಕೊಂಡು ಹಾಕು. ಅನ್ನ ರೈಸ್ ಸರೋದತ್ತೆ ನೋಡು.
ಬಾಯಿ ಮುಚ್ಕೊಂಡಿರು ಸಾಕು.
ನಿಜವಾಗ್ಲೂ ಉಪ್ಪು ಜಾಸ್ತಿ ಆಗೈತೆ.
ಓಹೋ, ಉಪ್ಪಿಂದು ಬಾಕ್ಸ್ ಇವಾಗ ತಗೊಂತಾ ಇದೀನಿ, ಉಪ್ಪಿನ ಬಾಕ್ಸ್ ನಾನು.
ಅವಲೆ ತೆಗ್ದು ಹಾಕ್ದಲ್ಲೇ ನನ್ನ ಮುಂದೆನೆ ಹಾಕಿದ್ಯಾ?
ಹ್ಮ್ ನಾನು ಹಾಕಿದ್ರೆ ಬೇಕಾದ್ರೆ ಅವರು ನೋಡೋರು.
ಅಪ್ಪ ತಿಂದು ನೋಡು, ಉಪ್ಪು ಜಾಸ್ತಿ ಆಗಿಲ್ವ ನನ್ ಬೇಕಾದ್ರೆ.
ಸರಿ ಬಿಡು, ಸರಿ ಉಪ್ಪು ಹಾಕಿದೀನಿ, ನಾನು ಇನ್ನ ಹಾಕ್ತೀನಿ.
ಹ್ಮ್ ಸರಿ ಬಿಡು, ಆಯ್ತಾಯ್ತು.
ಸರಿ, ಇವಾಗ ಏನಾನ ಇಷ್ಟ ಇಲ್ಲ ಅಂದ್ರೆ ಹೋಗಿ ಹೋಟ್ಲ್ ಹಾಕ್ತೀನಿ.
ಬೆಳಿಗ್ಗೆನೆ ಮಾತಾಡಿದ್ರೆ
ಹ್ಮ್ ನಮ್ಗೂ ತಂದ್ಬಿಡು, ನಾನ್ ಮಾಡ್ತಾನೆ ಇರ್ಲಿಲ್ಲ.
ಆ
ನೀನ್ ಹೋಟ್ಲ್ ಹಾಕ್ತಿಂದ್ರೆ ನಮ್ಗೂ ತರ್ಬೇಕು.
ಹ್ಮ್ ತತ್ತೀನಿ ತತ್ತೀನಿ. ಏ ನೋಡ್ಕೊಂಡ್ ಹಾಕಿ.
ಬಾಯ್ ಮುಚ್ಚೋ, ನನಗ್ ಗೊತ್ತೈತೆ ದಿನ ಮಾಡೋವಾಗೆ
ಏ ಸುಮ್ನೆ ನೀನ ಮೊದ್ಲೇ ಹಾಕಿದೆ ನಿಜವಾಗ್ಲೂ. ಓ ಯಪ್ಪ, ನೀನೇ ತಿನ್ಕೊಳಪ್ಪ, ಬಿ ಪಿ ಬಂದು ಹೋಗದೆ ನಿಜವಾಗ್ಲೂ ಅಷ್ಟೊಂದು ಉಪ್ಪು ತಿಂದ್ರೆ.
ನಾಟಕ ಆಡಬೇಡ. ಹ್ಮ್ ಹ್ಮ್ ಉಪ್ಪು ಉಪ್ಪೇ ಹಾಕಿಲ್ಲ, ಉಪ್ಪು ಹಾಕಿದೀನಿ ಅಂತ ನಾನು ನನ್ನೇನ್ ಮೆಂಟಲ್ ಮಾಡ್ಕೊಂಡಿದ್ಯಾ?
ನಿಜವಾಗ್ಲೂ ಹಾಕಿದೆ ಗಾಯ್. ಹ್ಮ್
ಆ ರೇಂಜ್ಗೆ ಯಾಮರ್ಸಕ್ ಆಗಲ್ಲ ನನ್ನ, ಅಷ್ಟೊಂದು ಏನ್ ಇಕ್ಕಬೇಡ ನನ್ನ ಹತ್ರ ಡ್ರಾಮಾನ.
ಸುಮ್ಮನೆ ಯಾಕೆ ಅಮರ್ಸಕ್ಕಾಗಲ್ಲ.
ನೋಡ್, ನಾನು ಆ ರೆಸಿಪಿ ಹೇಳೋದೇ ಮರ್ತೋಗ್ತಾ ಇದೀನಿ ನಿನ್ನಿಂದ.
ಹ್ಮ್ ಉಪ್ಪು ಹಾಕ್ದೆ ಅಷ್ಟೇ, ಆಮೇಲೆ ಕರ್ಬೇವು ಸೊಪ್ಪು ಹಾಕ್ದೆ ಲಾಸ್ಟಿಗೆ.
ಕ್ಯಾಪ್ಸಿಕಮ್ ಹಾಕದೆ ಉಪ್ಪು ಹಾಕ್ ಅಷ್ಟೇ. ಕರ್ಬೇವಿನ ಸೊಪ್ಪು ಅವಾಗೆ ಹಾಕ್ಬೇಕಿತ್ತು, ಅಷ್ಟೇ. ಏನೋ ಒಂದ್ ಮಿಸ್ಟೇಕ್ ಇಟ್ಕೊಂಡು ಅದನ್ನೇ ಹೇಳೋದಲ್ಲ. ಇವಾಗ ಬೆಂದಿದೆ ಸಾಕು ಕ್ಯಾಪ್ಸಿಕಮ್ಮು.
ಸ್ಟೋರ್ ಅಕ್ಕಿ, ಸ್ಟೋರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ಸ್ಟೋರ್ ಅಕ್ಕಿ ಎಲ್ಲ ಸೋನಾ ಮಸೂರಿನೇ ನೀ ತಂದಿದ್ಯಲ್ಲ, ಯಾವ್ದು
ಸ್ಟೋರ್ ಅಕ್ಕಿ ಹಾಕಂದ
ಯಾವ ಸ್ಟೋರ್ ಅಕ್ಕಿನೋ ಏನೋ. ನೋಡಿ, ಅನ್ನ ಮಾಡಿದೀನಿ.
ನಮ್ ನೀವು ಹಳ್ಳಿ ಕಡೆಯವ್ರಿಗೆಲ್ಲ ಹಂಗ್ ಸಿಕ್ಕಲ್ಲ ಸ್ಟೋರ್.
ಈಗ ಅನ್ನ ಹಾಕಿ, ಅನ್ನ ಹಾಕ್ಬಿಟ್ಟು ಮತ್ತೆ ಲಾಸ್ಟ್ ಅನ್ನ ನಾವು ಕಲಿಸ್ತೀವಲ್ಲ ಅವಾಗ ಪೆಪ್ಪರ್ ಪೌಡರ್ ಹಾಕ್ಬೇಕು. ಬಟ್ ಬಿಸಿ ಇಟ್ಕೊಂಡು ಅರ್ಶಿನ ಹಾಕಂಗಿಲ್ಲ,
ಅರ್ಶಿನ ಪೌಡರ್ ಹಾಕ್ಬೇಕು, ಹಾಕಂಗಿಲ್ಲ,
ಬಿಸಿ ಹಂಗೆ ಇರೋವಾಗೇನೆ ಮಿಕ್ಸ್ ಮಾಡ್ಬೇಕು.
ಮಿಕ್ಸ್ ಮಾಡ್ಬೇಕು.
ಹ್ಮ್
ಹ್ಮ್
ಸ್ವಲ್ಪ ಆಫ್ ಮಾಡ್ತೀನಿ, ಯಾಕಂದ್ರೆ ತರಕಾರಿ ಬೆಂದೋಗುತ್ತೆ. ಆಮೇಲೆ ಮತ್ತೆ ಮಿಕ್ಸ್ ಮಾಡುವಾಗ ಆನ್ ಮಾಡ್ಕೊಂತೀನಿ.
ಹ್ಮ್ ಅನ್ನ ಹೆಂಗ ಗಂಟು ಗಂಟು ಇರ್ಬೇಕು ಗಾಯ್ಸ್.
ಇದನ್ನ ಏ ಅನ್ನ ಉದುರು ಉದುರು ಇರ್ಬೇಕು.
ಹ ಉದ್ರು ಮುದ್ದೆ ಆಗ್ಬೇಕಂತ ಬೇಯ್ಬೇಕು ಅಂತಾರೆ.
ಹ್ಮ್ ಹ್ಮ್ ಬಾಯಿ ಮುಚ್ಚು ಸಾಕು.
ಹ್ಮ್
ಹೀಗೆ ಹಾಕಿ ಬಿಡುವೆ,
ಓ, ನಾಲ್ಕು ಸಲ ಎತ್ತಾಕೋದಕ್ಕೆ ಪ್ರಾಬ್ಲಮ್.
ಜಾಸ್ತಿ ಆಗುತ್ತಿದು.
ಹ್ಮ್
ಚೂರು ತೆಗೆಯ, ಚೂರು ಇರ್ಸ್ತೀನಿ.
ಇರ್ಸಿ ಇರ್ಸಿ ಪುಳಿಯೋಗರೆ ಇದೆ, ತಿಂತೀನಿ ನಾನು.
ಹ್ಮ್ ಯಾಕೆ ಉಪ್ಪು ಚ ಉಪ್ಪು ಜಾಸ್ತಿ ಅಂತ?
ಉಪ್ಪು ಜಾಸ್ತಿ ಆಗೈತೆ ಅದಕ್ಕೆ.
ಉಪ್ಪು ಹಾಕೇ ಇಲ್ಲ, ನಾಟಕ ಹೊಡಿತೀಯ ನೀನು.
ಸುಮ್ಮನೆ ಸತಿ ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರೆ, ನೀನ್ ತಗೊಂಡಾಗೆ ಉಪ್ಪಿಗೆ ತಕ್ಕಷ್ಟು ರುಚಿ ಅಂತ ಹೇಳ್ತೀವಿ.
ಏನಿಲ್ಲ.
ಹ್ಮ್
ಇವಾಗ ಪೆಪ್ಪರ್ ಪೌಡರ್ ಹಾಕಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬಿಡ್ಸು ಅಂತ ಹೇಳ್ದೆ ನೀನು, ಬರೀ ಮಾತೇ ಆಯ್ತು.
ನಂಗೆ ಬರಲ್ಲ ಅದು, ನಿಜವಾಗ್ಲೂ ಬರಲ್ಲ.
ಬಿಡ್ಸು, ಏ ಒಂಚೂರು ಬಿಡ್ಸು ಬಿರಿನಾ.
ಹ್ಮ್ ನಮ್ಮ ಊರಾಗೆ ಹಾಕ್ತಿದ್ವಿ ಕೊತ್ತಂಬರಿ ಸೊಪ್ಪು ನಾಟಿದು.
ಓ ಲೇಟ್ ಆಗುತ್ತೆ. ಹೌದಾ? ಇವಾಗ ಬೆಳಿ.
ಅಲ್ಲ ಅಲ್ಲ ಹಾಕಿದ್ರೆ ಹಂಗ್ ಘಮ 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 ಅನ್ನೋದು. ಇದು ಮೂಗದ್ರ ಕಿಕ್ಕೊಂಡ್ರೆ ವಾಸನೆ ಬರಲ್ಲ ಈ ಕೊತ್ತಂಬರಿ ಸೊಪ್ಪು.
ಹೌದು ಹೌದು, ಮೂಗಳಿಗೆ ತುರ್ಕಬಿಡು, ಬರ್ತೈತೆ ಅವಾಗ.
ಸೂರ್ಯ ಕಂಡ್ರು ಬರಲ್ಲ ಇದು, ನಿಜವಾಗ್ಲೂ ಬರಲ್ಲ.
ನಾನು ಒಂದು
ಒಂದು
ಥೋ ಸರಿ ಪೆಪ್ಪರ್ ಪೌಡರು ಒಂದು half spoon, half table spoon ಅಷ್ಟು.
ಪೆಪ್ಪರ್ ಪೌಡರ್ಗಿನ್ನ ಪೆಪ್ಪರ್ ಕುಟ್ಬಿಟ್ಟು ಹಾಕಿ ತುಂಬಾ ಚೆನ್ನಾಗಿರುತ್ತೆ.
ಕುಟ್ಟಕ್ಕೆಲ್ಲ ಇಲ್ಲ ಟೈಮು.
ಹ್ಮ್
ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ.
ಹ್ಮ್
ಪೆಪ್ಪರ್ ಕುಟ್ಟಿ ಅದನ್ನ ಎಷ್ಟೊತ್ತು
ಹ್ಮ್ ಏನಾಗುತ್ತೆ?
ಹಾಕ್ತಾ ಇದ್ದೀನಿ.
ಹ್ಮ್ ಹಾಕ್ತಾ ಇದ್ದೀನಿ, ಹಾಕಿದ್ದೀನಿ.
ಇವಾಗ ನೀನು ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಟ್ರೆ ಅಲ್ಲೈತೆ ತೊಳಿ, ಇಲ್ಲ ಇಲ್ವಾ ನೀರು ತೊಳಿ.
ಹ್ಮ್ ಹ್ಮ್ ಹ್ಮ್
ಕೊತ್ತಂಬರಿ ಸೊಪ್ಪು ಹಂಗೆ ಹಾಕ್ಬಿಟ್ಟು
ಹಂಗೆ ಹಾಕ್ಬಿಟ್ಟು ಸಾಕು ಸಾಕು,
ಇನ್ನೊಂಚೂರು ಕೊಡು ಕೊತ್ತಂಬರಿ ಸೊಪ್ಪು. ನೋಡು ಬಿಡ್ಸೋದ್ರಾಗೆ ಎಷ್ಟೊಂದು ವೇಸ್ಟ್ ಮಾಡ್ತಾರೆ.
ರುಚಿಗೆ ತಕ್ಕಷ್ಟು ಹಾಕ್ಬೇಕಷ್ಟೆ.
ಹ್ಮ್ ಹಾಕ್ ಕಲ್ಸ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಬಿಸಿ ಇಟ್ಬಿಟ್ಟು
ಹಾಕ್ಬಿಟ್ಟು ಕಲ್ಸ್ಬಿಟ್ಟು ತಿನ್ಬಿಟ್ಟು ಎತ್ಬಿಟ್ಟು
ಅಡುಗೆ ಮಾಡೋವಾಗ ಅವತಾರ ಮಾಡ್ತಾನೆ.
ಹಾಕ್ಬಿಟ್ಟು
ಇವಾಗ ಮಿಕ್ಸ್ ಮಾಡೋದನ್ನ ತೆಗಿ, ಹೋಗ್ಲಿ ವಿಡಿಯೋ ವಿಡಿಯೋ ಒಂದ್ ವಿಡಿಯೋ ತೆಗಿಯಕ್ಕೂ ಆಗಲ್ಲ. ಹ್ಮ್ ಬರೀ ಮಾತಾಡೋದೆ.
ನೋಡು.
ಹ್ಮ್ ನೋಡಿ ಗೈಸ್, ಅವಾಗಿಂದ ಹಾಕಿರೋದು ಆನೆ ಮಾಡಿಲ್ಲ, ಹಂಗೆ ಇಕ್ಕಣದು, ಹಿಂಗೆ ಬರೇ ಮಾಡೋದು, ಮಾಡೋದೇ ಎಡವಟ್ ಕೆಲ್ಸ.
ಹ್ಮ್ ಎಲ್ಲ ಅದ ಇದಾಗ್ತಿಲ್ಲ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಅನ್ನ ಹಾಕಿ ಮಿಕ್ಸ್ ಮಾಡಿದೀನಿ. ಇವ್ರು ವಿಡಿಯೋನೇ ಮಾಡಿಲ್ಲ, ಆನ್ ಮಾಡೇ ಇಕ್ಕಂಡಿಲ್ಲ, ಹಂಗೆ ಇಕ್ಕಂಡವ್ರೆ.
ಇಂಗ್ಲಿಷ್ನಾಗ ಏನಂತ ಹೇಳಿ ಕೊತ್ತಂಬರಿ ಸೊಪ್ಪು?
ನೀನ್ ಬಾಯಿ ಮುಚ್ಕೊಂಡು ಹೋಗತ್ತ ಸಾಕು.
Crocodile leaf,
ಏನ್ crocodile coriander leaves
coriander leaf, crocodile leaf ಕೊಡು.
ಹ್ಮ್
ಮೊನ್ನೆ ಹೋಗಿ ಯಾರ ಹ್ಮ್ ಹ್ಮ್ ಇಲ್ಲ ಇಲ್ಲ.
ಅಳ್ಳಾಡಿಸ್ತಿದ್ಯಾ? ನನ್ ನಿಜ. ಕೊತ್ತಂಬರಿ ಸೊಪ್ಪು ಪೆಪ್ಪರ್ ಪೌಡರು ಹಾಕ್ಬಿಟ್ಟು ಹಿಂಗೆ ಸ್ವಲ್ಪ ಹೊತ್ತು ಬಿಸಿ ಮಾಡ್, ಅನ್ನ ಬಿಸಿ ಆಗ್ಬೇಕಲ್ವಾ, ಅಲ್ಲಿವರೆಗೂ ಹಿಂಗ್ ಮಿಕ್ಸ್ ಮಾಡ್ಕೊಂಡು ಸ್ಟವ್ ಆಫ್ ಮಾಡಿದ್ರೆ ಮುಗ್ದೋಯ್ತು. ನೋಡಿ ಹೆಂಗ್ ಕಲರ್ಫುಲ್ ಆಗಿ ಕಾಣಿಸ್ತಿದೆ.
ಹ್ಮ್
ಯಾವ್ದೇ ರೀತಿ ಸಾಸ್ ಏನು ಬಳಸಿಲ್ಲ, ಹೆಲ್ದಿ ಆಗಿರೋ ಫ್ರೈಡ್ ರೈಸ್ ರೆಡಿ. ಇದ್ರ ಇನ್ನೇನಿತ್ತು ಅಲ್ಲೇ ಲದ್ದಿ ಇಟ್ಕೊಂಡಿದ್ಯಾ ನೀನು?
ಹ್ಮ್ ಅಂದ್ರೆ ಏನ್ ಇಷ್ಟು ಕಲರ್ಫುಲ್ ಆಗಿ ರೆಡಿ ಆಗಿದೆ ನಿಜ,
ನೀನ್ ಸುಮ್ನೆ ಹೋಗತ್ತ. ಅವಾಗೆ ವಿಡಿಯೋನೇ ತೆಗ್ದಿಲ್ಲ ಒಂದ್ ಸ್ವಲ್ಪ, ತಿರ್ಗಿ ಇನ್ನೊಂದ್ಸರಿ.
ಸಕ್ ಸಖತ್ತಾಗಿ ರೆಡಿ ಮಾಡಿದೆ.
ಏನ್ ಅವಾಗಿಂದ ಮಾಡಿರೋದೆಲ್ಲ ವ್ಯರ್ಥ, ಮಾಡೋದೇ ಎಡವಟ್ ಕೆಲ್ಸ.
ನೋಡ್ತಾ ಇರಂಗೆ ಬಾಯಲ್ಲಿ ನೀರು ಬರ್ತಾ ಇತ್ತು.
ನೀನ್ ಸುಮ್ನೆ ನಡೀತಾ ಇರು,
ಸ್ವಲ್ಪ ಬೇಗ ಹಾಕ್ಕೊಡಕಂದ ಲೈಫಲ್ಲೇ ತಿಂದಿಲ್ಲ ಇಂಥದ್ದು ನಿಜವಾಗ್ಲೂ.
ಹೋಗ್ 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 ಹೋಗು. ಹ್ಮ್ ಲೈಫಲ್ಲೇ ತಿಂದಿಲ್ಲ, ಹೋಗಲ್ಲಿ.
ಹ್ಮ್
ವಿರಾಟ್ ಬಾರ, ನೀರ್ ತಗೊಂಡೋಗ್ ಬಾರ.
ಬೇಗ ಬೇಗ ತೊಳ್ಕೊಬೇಕಂದ ಹೊಟ್ಟೆ ಹಸಿತಾ ಇದೆ.
ಓಹೋ, ನಾಟಕ ಆಡ್ಬೇಡ ನೀನು, ನುಗ್ಗಿತಾರೇನು.
ಹೊಟ್ಟೆಯಲ್ಲಿ ಕೆರ ಕೆರ ಕೆವ ಕೆವ ಎಲ್ಲ ಅಂತ ಇದೆ.
ಹೋಗೋಗ್ ವಿರಾಟ್,
ವಾವ್, ಏನ್ ಕಲರ್ಫುಲ್ ಆಗಿದೆ ರೈಸ್.
ವಿರಾಟ್ ಇನ್ನೆಲ್ಲ ಎತ್ತಿ ಕೊತ್ತಿನ ಹೋಗು.
ವಾವ್,
ಫ್ರೈಡ್ ರೈಸ್ ರೆಡಿ ಇದೆ. ವಿರಾಟ್ ನೀನ್ ಹೇಳ ಹೆಂಗಿದೆ ಅಂತ. ಅಪ್ಪಂದೆಲ್ಲ ಇವ್ರದೆಲ್ಲ ರಿವ್ಯೂ ತಗೋಬಿಡ್ರಿ, ಅವ್ರು ಹೇಳೋದೇ ಸುಳ್ಳು.
ನಂದು ದೊಡ್ಡ
ಹಾ ಹ್ಮ್ ದೊಡ್ಡ ತಟ್ಟೆ ಅಂತ.
ದೊಡ್ಡ
ಓಕೆ, ನಾನೇ ಚಿಕ್ಕ ತಟ್ಟೆಗೆ ತಿಂತೀನಿ, ನೀನೇ ದೊಡ್ಡ ತಟ್ಟೆಗೆ ತಿನ್ಬಿಡ. ಯಾಕೆ ಹಂಗ್ ನೋಡ್ತಾ ಇದೀಯ?
ಬಾಣ್ಲೆಗೆ ತಿನ್ಬಿಡ್ ನೀನು.
ನೀನೇ ತಿನ್, ನೀನ್ ಸಣ್ಣಗಿದ್ಯಾ?
ದಪ್ಪ ಇದೆ, ದಪ್ಪ ಇದೆ. ಹ್ಮ್
ಯಾರ ನೀ ಹೇಳ್ರಿ ಬಗ್ಗೆ ನೀವು ಸಣ್ಣಗವ್ರ? ಹೋಗ್ಲಿ, ಹೊಟ್ಟೆ ಹೊಟ್ಟೆ ನೋಡು, ಹೊಟ್ಟೆ ಹೊಟ್ಟೆ ನಿನ್ ಮೈಕ್ ನೋಡು, ಮೈಕ್ ಸರಿಯಾಗಿ ಇಕ್ಕ.
ಇಲ್ಲಿ
ಓಹೋ, ಮೈಕ್ ನಾಳ್ ಮಾಡ್ತೀಯ ನೀನೇನು?
ಹ್ಮ್ ಹ್ಮ್
ಹ್ಮ್ ಹ್ಮ್
ಬಾಂಡ್ ಬಾಂಡ್ಲೆಗೆ ಅಮ್ಮ ಬಾಂಡ್ಲಿನೇ ಅಮ್ಮ ಅಮ್ಮ ಬಾಂಡ್ಲಿ ಅಮ್ಮ ಬಾಂಡ್ಲಿ.
ಬಾಣ್ಲೆಗೆ ತಿನ್ಬಿಡಿ. ಅಪ್ಪಾ ನೀನು ಕೊಡ್ತೀನಿ. ಓಹೋ, ನೀನ್ ಕಾಣಿಸ್ತಿಲ್ಲ ನೀನು ಕ್ಯಾಮ್ರಾಗೆ, ಜರ್ಕ ಆ ಕಡೆಗೆ.
ಹ್ಮ್ ಆಯ್ತು. ಹ್ಮ್
ಹ್ಮ್
ಹ್ಮ್ ನಂಗೆ ತರಕಾರಿ ಹಾಕ್ಬಿಡಮ್ಮ.
ತರಕಾರಿ ಇಲ್ದಂಗ ಬರೀ ಅನ್ನ ತಿಂದು ತಿನ್ನ ಊದ್ಕ.
ಹ್ಮ್
ತರಕಾರಿ ಹಾಕ್ದಂಗೆ ಅದನ್ನ ಹೆಂಗ್ ತೆಗಿಯಕ್ ಆಗ್ತೈತೆ ನೋಡಿ. ಹಿಂಗ್ ಮಿಕ್ಸ್ ಆಗಿರೋ ಚಿಕ್ಕ ಚಿಕ್ಕ ತರಕಾರಿ ತೆಗಿಯ ತೆಗಿಬೇಕಂತ. ತಗೋ ತಿನ್ನು ಸುಮ್ನೆ.
ಹ್ಮ್
ಚೆನ್ನಾಗೈತೇನ ವಿರಾಟ್? ಹೇಳು ಅಲ್ಲಿ ಕರೆಕ್ಟಾಗಿ. ಹಾ ನಿಜ ಹೇಳು.
ಉಪ್ಪು ಸಾಲದು,
ಉಪ್ಪು ಸಾಲ್ದಂತ, ಉಪ್ಪು ಉಪ್ಪು ಜಾಸ್ತಿ ಹಾಕಿದ್ಯಾ ಅಂತ ಅವಾಗ ಬಿಡ್ಕೊಂಡೆ, ಇವಾಗ ಉಪ್ಪು ಸಾಲ್ದಂತ. ಉಪ್ಪು ತಂದಿಲ್ಲ, ಬೇಕು ಅಂದ್ರೆ ಉಪ್ಪು ಬೇಕಾ? ತಗೋಬರ ಉಪ್ಪಂತೆ
ಉಪ್ಪು ಸಾಲದಾರು ಉಪ್ಪು ಜಾಸ್ತಿ ಆಗೈತೆ ಅಂತ.
ತಗೋಬರ, ಹೆಂಗನಾಗ್ಲಿ ಕೇಳಕ್ಕಾಗಲ್ಲ. ಹೋಗ ತಂದಿಕ್ ಬಿಡ, ಏನ್ ಬೇಕಾದ್ರೆ ಹಾಕೊಂಡ್ ತಿನ್ಬಿಡಿ ಸುಮ್ನೆ. ಯಾಕೆ ಉಪ್ಪು ಇನ್ನ ಬೇಕಾದ್ರೆ ಪೆಪ್ಪರ್ ಪೌಡರ್ ತಂದು ಕೊಡ್ಲಾ, ಎಲ್ಲ ಹಾಕೊಂಡ್ ತಿನ್ಬಿಡು. ಉಪ್ಪು ಜಾಸ್ತಿನಾ ಬೇಬಿ? ಉಪ್ಪು ಒಂಚೂರು ಕಮ್ಮಿ ಐತೆ, ಚೂರು ಹಾಕೊಂತ ಇನ್ನು.
ಎಷ್ಟೊತ್ತು ಮದುವೆ ನೀವು
ನಾಳೆಗ ಮಧ್ಯಾಹ್ನಕ್ಕೆ ಯಾಕೆ?
ಬರೋದು? ಮುಂದಿನ ವಾರ ಸೋಮವಾರ.
ಹ್ಞೂ, ಒಂದು ವಾರ ಇಕ್ಕಂತಾರೆ ನನ್ನ ಮದುವೆ.
ಹ್ಮ್
ನಾನು ಹೋಗ್ತಿರೋದು ಮೇಕಪ್ ಮಾಡಕ್ಕೆ, ಒಂದ್ ವಾರ ಇಕ್ಕಂತಾರೆ ಅವ್ರ ಮನೆಗೆ.
ಹ್ಮ್
ನಾನು
ಇದ್ದು ಬಾ, ಏನು ಬೇಜಾರಾಗ
ಏನಿಲ್ಲ,
ನೀ ಊರಿಗೆ ಹೋಗ್ತೇನು?
ನಾನೇನಕ್ಕೆ ಹೋಗ್ಲಿ?
ಗುಬ್ಬಿ ಹತ್ರ
ಏನಿಲ್ಲ, ನಾನು ಹೋಗಲ್ಲ, ಎಲ್ಗೂ ಹೋಗಲ್ಲ. ಹೇಳು, ಚೆನ್ನಾಗೈತ ಇಲ್ವಾ?
ಚೆನ್ನಾಗಿದೆ
ನಿಜ ಹೇಳು.
ನಿಜವಾಗ್ಲು.
ಚೆನ್ನಾಗಿದೆ, ಅವ್ರೇನ್ ಹೇಳೋದು ನಾನು ಹೇಳ್ತೀನಿ, ನಿಜ ಚೆನ್ನಾಗಿದೆ.
ಹ್ಮ್
ನೀವು ಟ್ರೈ ಮಾಡಿ ತಿನ್ನಿ. ಬಟ್ ರೆಸಿಪಿನ ಕರೆಕ್ಟಾಗಿ ತೋರಿಸಿಲ್ಲ, ಈ ಕ್ಯಾಮ್ರಾಮ್ಯಾನ್ ಸರಿ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಹೇಳಿದ್ದೀನಲ್ಲ, ಆ ರೀತಿ ಟ್ರೈ ಮಾಡಿ ಅಷ್ಟೇ.
ಓಕೆ ಗೈಸ್, ಈ ಒಂದು Vlog ಮೇಲೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಯಾವ ರೀತಿಯಾದಂಥ ವ್ಲಾಗ್ಸ್ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you, bye. Next ವ್ಲಾಗಲ್ಲಿ ಸಿಗೋಣ.